Hi hello welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇನ್ನೂ ಯಾರೇ ನನ್ನ ಲಾಸ್ಟ್ ವ್ಲಾಗ್ ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ. ಗೈಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಮುಂಚೆ ಯಾರ್ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಇವತ್ತಿನ vlog same as it is random ಆಗಿ ಹೋಗುತ್ತೆ. ಮಾರ್ನಿಂಗಿಂದ ಈವ್ನಿಂಗ್ ತನಕ ನಾನು ಏನೇನು ಮಾಡ್ತೀನಿ ಈ ವ್ಲಾಗಲ್ಲಿ ಹಾಕ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಈಗ ಸದ್ಯಕ್ಕೆ ಕೆಳಗೆ ಹೋಗೋಣ ಬನ್ನಿ. Good morning.
Morning.
ಏನು ತಿಂಡಿ ಇವತ್ತು?
ಕಡುಬು, ಚಟ್ನಿ, ಸಾಂಬಾರು, ಸ್ಪೆಷಲ್ ಚಿತ್ರಾನ್ನ.
ಹ್ಞೂ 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 ಸ್ಪೆಷಲ್ ಚಿತ್ರಾನ್ನ.
ಈವ್ನಿಂಗ್.
ಓಕೆ, ಇಲ್ಲಿ ಕಡುಬು ಆಗ್ತಾಯಿದೆ, ಇಲ್ಲಿ ಚಟ್ನಿ ಮಾಡಿಟ್ಟಿದ್ದಾರೆ ಅಮ್ಮ, ಮತ್ತು ಇಲ್ಲಿ ಚಿತ್ರಾನ್ನಾಗಿ ರೆಡಿ ಮಾಡ್ತಾಯಿದ್ದಾರೆ. ನನ್ನ ಕಡುಬು ತಗೊಂಡೋದ್ರೆ ಚಟ್ನಿ ಅದೆಲ್ಲ ತಗೊಂಡೋಗೋಕ್ಕಾಗಲ್ಲ, ಹಾಗಾಗಿ ನನಗೆ ಚಿತ್ರಾನ್ನ, ಸ್ಪೆಷಲ್ ಚಿತ್ರಾನ್ನ ಅಂತ ತೆಂಗಿನಕಾಯಿ ಎಲ್ಲ ತುರಿದಿಟ್ಕೊಂಡಿದ್ದಾರೆ. ಹ್ಞೂ ಏನೇನು ಹಾಕಿದ್ದೀರಾ ಇದಕ್ಕಮ್ಮ? ಎಣ್ಣೆ, ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಸಾಸಿವೆ, ಕಡಲೆ ಬೀಜ, ಉದ್ದಿನಬೇಳೆ, ಜೀರಿಗೆ, ಕಡಲೆಬೇಳೆ, ಹ್ಞೂ ಹಸಿಮೆಣ್ಸಿನ್ಕಾಯಿ.
ಹ್ಞೂ ಹ್ಞೂ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವಿನ ಸೊಪ್ಪು ಹಾಕ್ಕೊಂಡು
ಹ್ಞೂ ಆಮೇಲೆ ಚೆನ್ನಾಗಿ ಫ್ರೈ ಮಾಡಿ
ಹ್ಞೂ ಹ್ಞೂ
ನಿಂಬೆಹಣ್ಣು ಹಾಕಿ, ಉಪ್ಪು ಹಾಕಿ, ಅನ್ನ ಹಾಕೋದು.
ಹ್ಞೂ ಹ್ಞೂ ಇದು ಮತ್ತೆ ಹೇಳಿಲ್ಲ, ತೆಂಗಿನಕಾಯಿ ತುರಿದಿರೋ ತೆಂಗಿನಕಾಯಿ ಹಾಕ್ತೀರಾ?
ತೆಂಗಿನಕಾಯಿ ತುರಿದು
ಈಗ ಇಷ್ಟು ಮಸಾಲೆ ಏನಿದೆ ಅದು ಫ್ರೈ ಆದಮೇಲೆ
ಆಮೇಲೆ ಕೊತ್ತಂಬರಿ ಹ್ಞೂ ಕೊತ್ತಂಬರಿ ಸೊಪ್ಪು ಮೇಲೆ ಹಾಕೋದು.
ಹ್ಞೂ ತೆಂಗಿನಕಾಯಿ ಹಾಕಿ ಉಪ್ಪು ಹಾಕಿ ಅರಿಶಿನ ಪುಡಿ ಹಾಕ್ತೀರಾ?
ಹ್ಞೂ
ಹಾಂ, ಅರಿಶಿನ ಪುಡಿ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಅದಾದಮೇಲೆ ಲೆಮನ್ ಏನಿದೆ ಅದೊಂದು ಲೆಮನ್ನ ಸ್ವಲ್ಪ ಅದಕ್ಕೆ ರಸ ಹಾಕ್ಕೊಂಡು ಕಲಿಸ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿ ರೈಸ್ ಹಾಕಿ ಮಿಕ್ಸ್ ಮಾಡಿದ್ರೆ special chitranna ready, ready to eat. Okay, chitranna ready ಆದಮೇಲೆ ತೋರಿಸ್ತೀನಿ ಹೇಗಿದೆ ಅಂತ. ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಕೂತಿದ್ದೀನಿ. ನಾನು ಆವಾಗಲೇ ಹೇಳ್ದಾಗೆ ನಾನು ಮಾರ್ನಿಂಗಿಗೂ ಚಿತ್ರಾನ್ನನೇ ತಗೊಂಡಿದ್ದೀನಿ. ಇವಾಗ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೊರಡಬೇಕು. ಹಾಗೆ ಇವತ್ತು ನಾನು ನಮ್ಮ ಅಮ್ಮನ ಸ್ಯಾರಿ ವೇರ್ ಮಾಡ್ಕೊಂಡಿದ್ದೀನಿ, ಗ್ರೀನ್ ಸ್ಯಾರಿ. ನೀವು ಆಲ್ರೆಡಿ ಇದು ನೋಡಿದ್ದೀರ ಸ್ಯಾರಿ. ಆ್ಯಕ್ಚುಲಿ ಈ ಸ್ಯಾರಿ ನಂಗೆ ತುಂಬ ಇಷ್ಟ, ಅದಕ್ಕೆ ಯಾವಾಗಲೂ ಇದನ್ನೇ ಜಾಸ್ತಿ ವೇರ್ ಮಾಡ್ಕೊಳೋದು ನಾನು. ಮತ್ತು ನಮ್ಮ ಅಮ್ಮಂಗೆ ಹುಷಾರಿಲ್ಲ ಹೇಳಿದ್ನಲ್ಲ, ಇವತ್ತು ಕೆಲ್ಸಕ್ಕಾದರೂ ಹೊರಟಿದ್ದಾರೆ. ಇವತ್ತು ಒಂದು ದಿವಸ ಹೋಗಿ ನೋಡ್ತೀನಿ, ಸೊಂಟ ನೋವು ಇಲ್ಲ ಅಂದರೆ ಏನಮ್ಮ ಸೊಂಟ ನೋವಿಲ್ಲ?
ನಾಳೆ ನಾಳೆಂದು ಹೋಗ್ತೀನಿ, ಇಲ್ಲಾಂದ್ರೆ ರಜೆ ಮಾಡ್ತೀನಿ.
ಹಾಂ ಹ್ಞೂ ಹ್ಞೂ ಸೊಂಟ ನೋವು ಇಲ್ಲ ಅಂದರೆ ನಾಳೆಯಿಂದ ಹೋಗ್ತಾರಂತೆ, ಇಲ್ಲಾಂದರೆ ರಜೆ ಮಾಡ್ತಾರಂತೆ. ಇವತ್ತು ಹೋಗಿ ಇನ್ನು ಜಾಸ್ತಿ ಬಂದು ಅಮ್ಮ ಅಂತ ಅಳ್ಕೊಂಡು ಕೊಡ್ತಾರೆ ಇವರು. ಅಳ್ತೀರಾ ಇವತ್ತೂ?
ಹ್ಞೂ
ಇಲ್ವಾ?
ಇವಾಗ ಬಸ್ ಸ್ಟಾಪಿಗೆ ಬಂದು ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಆ್ಯಕ್ಚುಲಿ ನಮಗೆ ಬೇರೆ ಡ್ರೈವರ್ ಬರ್ತಾರೆ, ಹಾಗಾಗಿ ನಾನು ಸ್ವಲ್ಪ ಬೇಗನೆ ಬಂದು ವೆಯ್ಟ್ ಮಾಡ್ತಾ ಇದ್ದೀನಿ, ಅವ್ರಿಗೆ ನಾನು ಗೊತ್ತಿಲ್ಲ ಅಲ್ಲ ಅಂತ. ನೋಡಿದ್ರೆ ಇವ್ರು ಇನ್ನೂ ಬಂದೇ ಇಲ್ಲ. ಓಕೆ, ಇವಾಗಷ್ಟೇ ಬಸ್ ಸಿಕ್ತು, ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಇವಾಗ ಬಸ್ ಇಳ್ಕೊಂಡು ಮನೆ ಕಡೆ ಹೊರಡ್ತಾ ಇದ್ದೀನಿ. ಇವಾಗಷ್ಟೇ ಮನೆ ರೀಚ್ ಆದೆ. ಯಾರಿದು ಬಂದಿರೋದು? ಯಾರು ಬಂದಿರೋದು ಇಲ್ಲಿಗೆ? ಯಾರಿದು? ಇಶಾನಾ? ಇಶಾ ಏನ್ ತಿಂತಾ ಇರೋದು? ಯಾರನ್ನ ನೋಡಕ್ ಬಂದಿದ್ದು ಇಶಾ? ಯಾರನ್ನ ನೋಡಕ್ ಯಾರನ್ನ ನೋಡಕ್ ಬಂದಿದ್ ನೀವು? ಸನ್ನಿಂದೆಯಾ? ಇಶಾ ಪರ್ಯಟೆ. ಯಾರನ್ನ ನೋಡಕ್ ಬಂದಿದ್ದು ಇಶಾ? ಹ್ಮ್ ಹ್ಮ್ ಯಾರನ್ನ ನೋಡಕ್ ಬಂದಿದ್ ನೀವು ಹೇಳಿ ಫಸ್ಟು.
ನಿಮ್ ಡಿ ಪಿ ಟಿ ಎತ್ಕೊಂಡ್ಬಿಡುತ್ತೆ.
ಇವತ್ತು ನಾನು ಕ್ಲಾಸ್ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಲೇಖಕ ಮತ್ತು ಇಶಾನಿ ಮನೆಗೆ ಬಂದಿದ್ದರು. ಇಶಾನಿ ಅಂತೂ ದಿವ್ಯಕ್ಕನ ನೋಡಬೇಕು, ಸನ್ನಿನ ನೋಡಬೇಕು, ಅವರಿಬ್ಬರನ್ನ ಮಿಸ್ ಮಾಡ್ತಾಯಿದ್ದೀನಿ ಅಂತ ತುಂಬ ಹೇಳ್ತಾಯಿದ್ಲು. ಹಾಗಾಗಿ ಅಕ್ಕ ನಮ್ಮನ್ನ ತೋರಿಸ್ಕೊಂಡು ಹೋಗೋಣ ಅಂತ ಪಾಪ ಕಾಲೇಜ್ ಮುಗಿಸ್ಕೊಂಡು ಮಗುನ ಕರ್ಕೊಂಡು ಮನೆಗೆ ಬಂದಿದ್ದರು. ಅಮ್ಮ, ಅಕ್ಕ, ನಮ್ಮ ದೀಪಕ್ಕ ಅಪ್ಪನಿಗೆ ಅವರಿಗೆಲ್ಲರಿಗೂ ಕಾಫಿ ಏನು ಬೇಕು ಅದನ್ನೆಲ್ಲ ಮಾಡಿಕೊಟ್ಟಿದ್ರು. ನಾನು ಬರೋದು ಸ್ವಲ್ಪ ಲೇಟಾಗಿತ್ತು, ಹಾಗಾಗಿ ನನಗೆ, ಶ್ರೇಯಾಂಶಿಗೆ ಹಾಗೆ ಇಶಾನಿಗೆ ಅಮ್ಮ ಬೋರ್ವಿಟ ಮಾಡಿಕೊಟ್ರು. ಇಶಾನಿ ಅಂತೂ ಕುಡಿ ಅಂತ ಏನು ಫೋರ್ಸ್ ಮಾಡಿದ್ರು ನನಗೆ ಬೇಡ, ನಾನು ಕುಡಿಯಲ್ಲ ಅಂತ ಹೇಳ್ಬಿಟ್ಟು ಅವಳು ಒಂದು ಸ್ವಲ್ಪನೂ ಕುಡ್ದಿಲ್ಲ. ಶ್ರೇಯಾಂಶು ನಾನು ಕುಡ್ಕೊಂಡ್ವಿ. ಹಾಗೆ ಇವತ್ತು ಸಂಜೆ ಸ್ನ್ಯಾಕ್ಸಿಗೆ ರಸ್ಕ್, ಕೇಕು, ಹಾಗೆ ಶೇಂಗಾ ಉಂಡೆ ಅಂತ ಧರಣಿಯನ್ನು ತಂದಿದ್ದು, ಮತ್ತು ಬೂಂದಿ ಉಂಡೆ ಅಂತ ಅದು ಅಣ್ಣನೇ ತಂದಿದ್ದರು. ಮತ್ತು ಮಂಡಕ್ಕಿ ಮಸಾಲ ಮಾಡ್ತಾರಲ್ಲ, ಖಾರ ಪುಡಿ, ಕಡಲೆ ಬೀಜ, ಕರ್ಬೇವಿನ ಸೊಪ್ಪೆಲ್ಲ ಹಾಕಿ ಒಗ್ಗರಣೆ ಕೊಡ್ತಾರಲ್ಲ ಮಂಡಕ್ಕಿಗೆ, ಅದು ಕೂಡ ಅಣ್ಣ ಬಿ ವಿಜಯಪುರದಿಂದ ತಗೊಂಡು ಬಂದಿದ್ದರು. ಅದು ಕೂಡ ಅಮ್ಮ ಸ್ನ್ಯಾಕ್ಸಿಗೆ ಇವತ್ತು ನಮಗೆ ಕೊಟ್ಟರು. ಲೇಖಕ ಅವ್ರು ಬಂದಿದ್ದಾರೆ ಅಂತ ಅಮ್ಮ ಪಕೋಡ ಮಾಡ್ತಾ ಇದ್ದಾರೆ, ಈರುಳ್ಳಿ ಪಕೋಡ ಅಲ್ಲಮ್ಮ? ಬಾಯ್ ದಿವ್ಯಾ. ಬಾಯ್ ಅಕ್ಕ.
Motor sound.
ಬಾಯ್ ಬಾಯ್ ಲಿಶಾ. ಟಾಟಾ.
ಅಲ್ಲಿ ದೀಪಕ್ಕೆ ಬಾಯ್ ಬಿಡು.
ಬನ್ನಿ ಮನೆಗೆ. ಇದು ಬಿಡು, ಇದು ಬಿಡು.
ಹುಷಾರು.
ಹುಷಾರು ಮೆಲ್ಲೆ, ಹುಷಾರು ಮೆಲ್ಲೆ, ಹುಷಾರು. Bye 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 bye.
Ishani ಅಕ್ಕ ಅಣ್ಣ ಬಂದಿದ್ದರು, ಕರ್ಕೊಂಡು ಅವ್ರ ಮನೆಗೆ ಹೊರಟರು. ಅವ್ರು ಹೋಗಾದ್ಮೇಲೆ ಸ್ವಲ್ಪ ಶ್ರೇಯಾಂಶಿಗೆ ಓದ್ಸೋಕ್ಕೇನಿತ್ತು ಅದೆಲ್ಲ ಓದಿಸ್ದೆ. ಹಾಗೆ ನನಗೂ ಸ್ವಲ್ಪ ವರ್ಕ್ ಇತ್ತು ಸ್ಕೂಲಿಂದ, ಅದನ್ನ ಮಾಡ್ಕೊಂಡು ಕುತ್ಕೊಬೇಕಾದ್ರೆ ಶ್ರೇಯಾಂಶ್ ನನಗೆ ಬರ್ಗರ್ ಬೇಕು ಬರ್ಗರ್ ಬೇಕು ಅಂತ ಹೇಳ್ದ. ಹಾಗಾಗಿ ಬನ್ ಒಂದೇ ಒಂದಿತ್ತು ಮನೇಲಿ, ಅದರಲ್ಲೇ ಎಗ್ ಆಮ್ಲೆಟ್ ಮಾಡಿ ಹಾಕಿ ಈರುಳ್ಳಿ ಟೊಮೊಟೊ ಪೆಪ್ಪರೆಲ್ಲ ಹಾಕಿ ಬರ್ಗರ್ ಮಾಡಿಕೊಟ್ಟೆ. ಅದನ್ನ ತಿನ್ಕೊಂಡು ಕೂತಿದ್ದಾನೆ. ಇವತ್ತಿನ ಡಿನ್ನರಿಗೆ ಅನ್ನ, ಬೇಳೆ ಸಾರು ಹಾಗೆ ಉಪ್ಪಿನಕಾಯಿ. ಬಟ್ ಅಮ್ಮ ಇವತ್ತು ಇದು ಏನು ಹೇಳ್ತಾರೆ ಹಾಗಲಕಾಯಿ ಗೊಜ್ಜು ಮಾಡಿದ್ದಾರೆ. ಬಟ್ ನಾನು ಹಾಗಲಕಾಯಿ ಗೊಜ್ಜು ತಿನ್ನೋದಿಲ್ಲ, ಹಾಗಾಗಿ ಇದಿಷ್ಟು ಇವತ್ತಿನ ನನ್ನ ಡಿನ್ನರ್. ಇಲ್ಲಿ ನೋಡಿ, ಈ ಥರ ಗ್ಲಾಸ್ ಎಲ್ಲ ನೀಟಾಗಿ ಜೋಡಿಸಿಟ್ಕೊಂಡಿದ್ದೀನಿ. ಗೈಸ್ ನೋಡಿದ್ರಲ್ಲ ಗ್ಲಾಸ್ ಹೆಂಗೆ ಜೋಡಿಸಿಟ್ಕೊಂಡಿದ್ದೀನಿ. ಗ್ಲಾಸ್ ಯಾಕೆ ಈ ಥರ ಜೋಡಿಸಿಟ್ಕೊಂಡಿದ್ದೀನಿ ಅಂದರೆ ಎಲ್ಲರಿಗೂ ಐಸ್ ಕ್ರೀಮ್ ಶೇರ್ ಮಾಡೋಕ್ಕೆ. ಆ್ಯಕ್ಚುಲಿ ಎಲ್ಲರದ್ದು ಊಟ ಮುಗೀತು, ನಂದೇ ಲಾಸ್ಟ್ ಆಗಿದ್ದು. ಯಾಕಂದರೆ ಸ್ವಲ್ಪ ಸ್ಕೂಲಿನ ವರ್ಕ್ ಬ್ಯಾಲೆನ್ಸ್ ಇತ್ತು, ಅದನ್ನ ಮುಗಿಸಿ ಬರೋಷ್ಟ್ರಲ್ಲಿ ಲೇಟ್ ಆಯಿತು. ಹಾಗಾಗಿ ನಾನು ಊಟ ಆದೆ ಆದ ತಕ್ಷಣ ಅಮ್ಮ ಹೇಳಿದ್ರು ಐಸ್ ಕ್ರೀಮ್ ತಿನ್ನೋಣ ಅಂತ. ಶ್ರೇಯಾಂಶ್ ಅಲ್ಲೇ ಕೂತಿದ್ದಾನೆ, ಅವನು ಇವತ್ತಿನ್ನೂ ಊಟ ಮಾಡ್ತಾಯಿದ್ದಾನೆ, ಅದಕ್ಕೆ ಅವ್ನಿಗೆ ಕಾಣಿಸ್ಬಾರ್ದಲ್ವ, ಅದಕ್ಕೆ ನಾನು ಕಿಚನಲ್ಲಿ ಎಲ್ಲರಿಗೂ ಶೇರ್ ಮಾಡಿಟ್ಟು ಅವನದೆಲ್ಲ ತಿಂದಾದಮೇಲೆ ಹೋಗಿ ಕೊಡೋಣ ಅಂತ ಪ್ಲ್ಯಾನಲ್ಲಿ ಹಾಗೆಯೇ ಇಲ್ಲಿ ರೂಮ್ ಒಳಗೆ ಬಾಗ್ಲಾಕೊಂಡು ಕೂತ್ಕೊಂಡಿದ್ದೀನಿ. ಈಗ ಎಲ್ಲರಿಗೂ ಗ್ಲಾಸಿಗೆ ಶೇರ್ ಆದಮೇಲೆ ಶ್ರೇಯಾಂಶಿದು ಊಟ ಆದಮೇಲೆ ಹೋಗಿ ಕೊಡೋಣ ಎಲ್ಲರಿಗೂ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಇದು ಐಸ್ ಕ್ರೀಮ್ ಬಂದು Arun ice cream chocolate flavour. ಇದು ಇವತ್ತಿನ ವ್ಲಾಗ್. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Tata, bye bye, love you all.